ನಮಸ್ಕಾರ ವೀಕ್ಷಕರೇ, The News One ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಯಲ್ಲಪ್ಪಗೌಡ ಕುಂದಗೋಳ್.
100ಕ್ಕೆ 100 ರೀ. ಯಾಕಂದರೆ ಈಗ ನೋಡಿರಿ, ಗ್ಯಾರಂಟಿನೂ ಅವ್ರು ಅದರಲ್ಲಿಯೂ ಸಹಿತ ರಾಜಕಾರಣ ಮಾಡತ್ತಾರೆ. ಅದನ್ನೇನು ಮಾಡ್ತಾರೋ, ಚುನಾವಣೆ ಬಂದಾಗ ಒಂದೊಂದು ಎರಡೆರಡು ತಿಂಗಳು ಕೊಡ್ತಾರೆ, ಎರಡೆರಡು ತಿಂಗಳು ದುಡ್ಡು ಹಾಕ್ತಾರೆ ಅದಕ್ಕೆ. ಆಮ್ಯಾಗ ಒಂದೊಂದು ಕುಟುಂಬದಾಗ ಯಾರ್ಯಾರು ಅದಾರ, ಒಬ್ರು ಹಿರಿಯರು ಇದ್ರೆ ಅವ್ರು ಎರಡೆರಡು ಮೂರು ಮೂರು ಕೊಟ್ರೆ. ಚುನಾವಣೆ ನಂತರ ಅವನ್ನೆಲ್ಲ ಕಟ್ ಮಾಡ್ತಾರೆ. ಚುನಾವಣೆ ನಂತರನೂ ಸಹಿತ ಅವ್ನು ಕೊಡಬೇಕಲ್ಲ. ನಿಮ್ಗೆ ಅಷ್ಟು ಶಕ್ತಿ ಇತ್ತಂದ್ರೆ ನೀವು ಸರ್ಕಾರದಿಂದ ದುಡ್ಡು ಕೊಡಿ. ನಾವು ಯಾವುದು ಯೋಜನೆಗೆ ನಾವು ವಿರೋಧಿಲ್ಲ. ಇನ್ನೂ ಜಾಸ್ತಿ ಮಾಡಿರಿ ನೀವು ಯೋಜನೆಗಳನ್ನ, ಇನ್ನೂ ಬಡವ್ರಿಗೆ ಅನುಕೂಲ ಮಾಡಿರಿ. ನೀವು 2000 ಕೊಡೋಕತ್ತೀರಿ, 4000 ಕೊಡಿರಿ, ನಾವು ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಅದನ್ನು ಒಂದು ಯೂನಿಫಾರ್ಮಿಟಿಯಲ್ಲಿ ಪ್ರತಿಯೊಬ್ರಿಗೆ ಮುಟ್ಟೋ ಥರ ನೀವು ಮಾಡಬೇಕು. ಈಗ ಸುಮ್ಮನೆ ಚುನಾವಣೆ ಬಂದಾಗ ನಾವು ಗಿಮಿಕ್ ಮಾಡೋಕೆ 2 ತಿಂಗಳು 3 ತಿಂಗಳದ್ದು ಅಮೌಂಟ್ ಹಾಕ್ತೇನೆ ಅಂತಂದ್ರೆ ಅದು ನೀವು ಕಣ್ಣೊರೆಸುವ ತಂತ್ರ ಆಗುತ್ತೆ. ಅದರಿಂದ ನಾನು ಹೇಳೋಕೆ ಇಚ್ಛೆ ಪಡೋದು, ಆಮ್ಯಾಗ ಅದನ್ನು ಮಾಡಾಕತ್ತಾರ. ಒಂದು ರೂಪಾಯಿ ಗ್ರ್ಯಾಂಟ್ ಇವತ್ತು 1 ರೂಪಾಯಿ ಕೆಲಸ ಎಲ್ಲಿಯೂ ನಡೆಯಕತ್ತಿಲ್ಲ. ನಾನು ನಿಮ್ಗೆ ಹೇಳ್ತೀನಿ, ಪ್ರತಿಯೊಬ್ಬ ಶಾಸಕರು, ಪ್ರತಿ ಸರ್ಕಾರದಲ್ಲಿರುವಂಥ ಪ್ರತಿ ಶಾಸಕರು ಸಹಿತ ಇವತ್ತು ಅಭಿವೃದ್ಧಿ ಆಗ್ತಾಯಿಲ್ಲ ಅನ್ನೋ ಒಂದು ಕೊರಗೈತಿ. ಆದ್ದರಿಂದ ನಾನು ಸರ್ಕಾರಕ್ಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳೋದಿಷ್ಟೇ, ನೀವೇನಾರ ಕೆಲಸ ಮಾಡಬೇಕು, ನಾ ಹೆಸರು ಮಾಡ್ಕೋಬೇಕು ಅಂತಿದ್ದರೆ ನೀವು ಅನುದಾನ ತೊಗೊಂಬರ್ರಿ, ನಿಮ್ಮ ಸರ್ಕಾರದಿಂದ ಕೆಲಸಗಳನ್ನು ಮಾಡಿಕೊಡ್ರಿ, ರೈತರಿಗೆ ಅನುಕೂಲ ಆಗ್ರಿ, ಹಳ್ಳಿಗಳಿಗೆ ಅನುಕೂಲ ಆಗ್ರಿ, ಬಡವ್ರಿಗೆ ಅನುಕೂಲ ಆಗ್ರಿ ಅಂತೇಳಿ ನಾನು ಇವತ್ತು ಹೇಳಕ್ಕೆ ಇಚ್ಛೆ.
ನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.